ಒಂದು 6 ವರ್ಷದಿಂದ ಲವ್ ರೀ.
ಹಾಂ,
ಅದು ಮೊದ್ಲು ನಂಬಿಸಿ ನಂಬಿಸಿ ನಿನ್ನ ಮದ್ವೆ ಆಕಿನ ಅಂತೇಳಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡ್ರಿ. ಆಮೇಲೂ ಅದು ಫೋಟೋ ಬ್ಯಾಡ, ಇದೆಲ್ಲ ಸರಿ ಆಗಂಗಿಲ್ಲ ಅಂತಂದ್ರೂ ಆ ಫೋಟೋ ತೋರಿಸನು ಮತ್ತು ನನ್ನ ಜೊತೆ ದೈಹಿಕವಾಗಿ ಇಟ್ಕೊಂಡ್ರಿ. ಇದೆಲ್ಲ ಬ್ಯಾಡ ಅಂತಂದ್ರೂ ನಾ ಬ್ಯಾರೆದವನ ಜೊತೆ ಮದ್ವೆ ಆದ್ರೂ ಆ ಮದ್ವೆ ಗಂಡ ಮನಿಗನ ಮದ್ವೆ ಆದ ದಿನಾನ ಬಂದು ಅಲ್ಲೇ ಇವ್ರಿಗೆ ನನ್ನ ಜೊತೆ ಆಕಿನ ಬಿಡುವುದಿಲ್ಲ, ಆಕಿನ ಆಕಿನ ಅಂತ ಅವ್ರಿಗೆ ಧಮ್ಕಿ ಹಾಕಿ ಅವ್ರ ಮನೆ ವಾಸ್ತು ಐತ್ರಿ. ಅದು ಅಲ್ಲಿ ಒಂದು ವಾರ ಕರ್ಕೊಂಡು ಹೋಕ್ಕೀನಿ ಆಕಿನ ಅಂತೇಳಿ ಧಮ್ಕಿ ಹಾಕಿ ಬಂದಾನ ರೀ. ಅಲ್ಲಿ ಅದಾದ ಮಾರನೇ ದಿನಾನ ನನ್ನ ಗಂಡಗೆ ಫೋಟೋ ಬಿಟ್ಟಾನ ರೀ. ನಮ್ದು ಇದಾಗಿದ್ದ ಫೋಟೋ, ಹಾಂ, ಫೋಟೋ ಬಿಟ್ಟಾನ ರೀ.
ಜೊತೆಗಿದ್ದು.
ಈಗ ಅವ್ರು ನನ್ನ ಗಂಡನ ಮನೆಯವರು ಇಟ್ಕೋದಿಲ್ಲ ಅಂತ ಅನ್ನತ್ತಾರ ರೀ. ನಮ್ಮ ಅಪ್ಪ ಅವ್ವನೂ ಇಟ್ಕೋದಿಲ್ಲ ಅನ್ನತ್ತಾರ ರೀ. ಈಗ ನಂಗೆ ಒಂದು ಏನಾರ ನ್ಯಾಯ ದೊರಕಿಸ್ಕೊ.
ಏನು ನಮ್ಮ ಹೆಸರು ಒಂದು
ಮುತ್ತುರಾಜ್.
ಪೂರ್ತಿ ಹೆಸರು?
ಮುತ್ತುರಾಜ್ ಬಸವರಾಜ್ ಇಟ್ಗಿ.
ಎಲ್ಲಿರ್ತಾರೆ ಅವರು?
ಸೋಮಾರಪೇಟೆ ನೇಕಾರನೊಳಗೆ.
ಅಂದ್ರೆ ನಿಂಗೇನು ನಂಬಿಸಿದೇನಮ್ಮ ಅವ?
ಹಾಂ ರೀ.
ಹ್ಞೂ, ಏನಂತ?
ಮದ್ವೆ ಆಕಿನ ಆಕಿನ ಅಂತೇಳಿ ನಂಬಿಸಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡು ನಾ ಬ್ಯಾಡ ಅಂದ್ರೂ.
ನಿಂಗೆ ಹೆಂಗೆ ಪರಿಚಯ ಹೆಂಗೆ ಆಯ್ತವ?
ನಮ್ದು ಅವ್ರದ್ದು ಅಪೋಸಿಟ್ ಮನೆ ರೀ.
ಹಾಂ, ಒಂದೇ ಮನೆ.
ಅದು ಫೋನ್ ಒಳಗೆ ಕಾಂಟ್ಯಾಕ್ಟ್ ಆಗಿ ಆಗಿ ಫ್ರೆಂಡ್ಸ್ ಇದ್ದಿದ್ದು ಲವರ್ಸ್ ಆಗಿ, ಇದು ಲವರ್ಸ್ ಇದ್ದ ಇದು ಹಿಂಗೆ ದೈಹಿಕವಾಗಿ ಬ್ಯಾಡ ಅಂದ್ರೂ ನನ್ಗೆ ಇದನ್ನು ಒತ್ತಾಯ ಮಾಡಿ ಹಿಂಗೆ ಮಾಡಿ ಹಂಗೆ ಮೋಸ ಮಾಡಿ.
ಅಲ್ಲ, ಈಗ ಅವ್ನು ಲವ್ ಮಾಡತ್ತಿದ್ದಿಲ್ಲಪ್ಪ, ನೀನು ಲವ್ ಮಾಡತ್ತಿದ್ದ ನಂತರ ಈಗ ಬೇರೆದವ್ನ ಯಾಕೆ ಮದುವೆ ಮಾಡ್ಕೊಂಡು?
ಹಾಂ. ಅವರು ಇದೆಲ್ಲ ಬ್ಯಾಡ, ಸರಿ ಹೋಗುದಿಲ್ಲ ಅಂತ ನಮ್ಮ ಅಪ್ಪ ನಮ್ಮವ್ವ ಹೇಳಿದ್ದ ಕೇಳ್ತೀನಿ ಅಂತಂದ ಮದ್ವೆ ಆಗೀನಿ ರೀ ನಾ ರೀ.
ಅವ್ ಮದುವೆ ಆಗಂಗಿಲ್ಲ ಅಂತ ಹೇಳ್ಯಾನ.
ಅವ ಒಲ್ಲೆ ಅಂದನ?
ಆಗಂಗಿಲ್ಲ ಅಂದಾನ ರೀ ಅವ್ರು.
ಅವಲ್ಲ, ಅವ್ ನಿಮ್ಮ ಖಾಸಗಿ ಫೋಟೋ ವಿಡಿಯೋ ಮಾಡ್ಕೊಂಡಿದ್ದಾನೆ ಅವನು, ಮಾಡ್ಕೊಂಡಿದ್ದಾನೆ ನಿಮ್ಮ ಜೊತೆದಿದ್ದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದನ್ನೇನು ಬ್ಲ್ಯಾಕ್ ಮೇಲ್
ಅವು ಇಟ್ಕೊಂಡು
ಹಾಂ
ಮಾಡಾಕತ್ತಾನ?
ಬ್ಲ್ಯಾಕ್ ಮೇಲ್ ಮಾಡಿದಾನೆ.
ರೀ. ಅದು ಇಟ್ಕೊಂಡು ನಾನು ಬ್ಲ್ಯಾಕ್ಮೇಲ್ ಮಾಡಿನ ಮತ್ತು ದೈಹಿಕವಾಗಿ ಇಟ್ಕೊಂಡು ಮತ್ತು ಈಗ ಮತ್ತೆ ಮದ್ವೆ ಆದಿಂದ ಅವತ್ತು ಮನಿಗೆ ಬಂದು ರೀ.
ಹಾಂ.
ಈಗ ಆ ಫೋಟೋನ ಅವ್ರಿಗೆ ಬಿಟ್ಟಾನ ರೀ ಈಗ ರೀ. ಮತ್ತು ರೀ ಗಂಡನ ಮನೆಯವ್ರು, ಹಾಂ ರೀ, ಅವ್ರು ಬ್ಯಾಡ ಅಂತ ಅನ್ನತ್ತಾರ ರೀ ಈಗ ರೀ.
ಈಗ ಅವ್ರ ಗಂಡನ ಮನೆಯವ್ರು ಏನಂತಾರಪ್ಪ?
ಈಗ ನಿಂದು ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದೇನು?
ಹಾಂ ರೀ.
ಹಾಂ, ಅಲ್ಲೇ
ಎಷ್ಟು ದಿವಸ
14,
ಬಂದಿದ್ದ?
ಮದುವೆಗೆ ಎಷ್ಟು ದಿನ ಆಯ್ತು ಸರ್?
ಹ್ಞೂ ರೀ, ಅಲ್ಲೇ ಬಂದು ಒಂದು 8 ದಿನ ಆತು ರೀ.
9 ದಿನ. 8 ದಿನ ಆತದ.
ಹ್ಞೂ, 14ನೇ ತಾರೀಕಿಗೆ.
ಎಷ್ಟನೇ ತಾರೀಕಿಗೆ ಮದುವೆ ಆಯ್ತು? ಹ್ಞೂ, ಈಗ ಏನು ಪೊಲೀಸರು ಕಂಪ್ಲೇಂಟ್ ತಗೋವಲ್ರ ಏನು?
ಹ್ಞೂ ರೀ, ಅದು ಅವತ್ತನ ಕೊಟ್ಟೈತ್ರಿ ಕಂಪ್ಲೇಂಟ್ ರೀ.
ಯಾವತ್ತು?
18ನೇ ತಾರೀಕಿಗೆ ಬಂದು ಕೊಟ್ಟೈತ್ರಿ.
ಹಾಂ.
ಅವ್ರು FIR ಹರಿ ಅಂದ್ರೆ ಹರಿವಾರ ರೀ ಅವ್ರು ರೀ.
ಹ್ಞೂ,
ಅವ್ರ ಆರೋಪಿನ ಕರ್ಕೊಂಡು ಬಾ, ಆಮೇಲೆ ನಾವು ಹರಿತೀವಿ ಅಂತ ಅನ್ನತ್ತಾರ ರೀ. ನಾ ಇವ್ರು.
ಪೊಲೀಸರೇ ಆರೋಪನ ಕರ್ಕೊಂಬ ಅಂತಾರ.
ನೀನೇ ಆರೋಪಿ ಕರ್ಕೊಂಬರ್ಬೇಕಂತ.
ಹಾಂ ರೀ, ನಾವೇ ಕರ್ಕೊಂಡು ಬರ್ಬೇಕಂತ ರೀ. ನಮ್ಮ ಅಪ್ಪ ಹೋದ್ರೆ ನಿಮ್ಮ ಮಗಳನ್ನೇನು ಇದ್ಕೆ ಬಿಟ್ಟೀನ ಅಂಥೇಳಿ ನಮ್ಮ ಅಪ್ಪನೂ ಬೈಯತ್ತಾರ ರೀ, ನನ್ನೂ ಬೈಯಾಕ್ತಾರೆ ರೀ. ಆದ್ರೆ ಅವ್ನು ಅಲ್ಲೇ ಇದ್ರೂ ಅವ್ನ ಮನೆ ಅಂತಲ್ಲ ಅವ್ನು ಇದ್ರೂ ಅವ್ನು ಕರ್ಕೊಂಬರ್ವಾರ ರೀ ಅವ್ರು ರೀ.
ಹ್ಞೂ
ಇವ ಇಲ್ಲಿ ಓಡಿ ಹೋಗಿಲ್ಲ, ಮನ್ಯಾಗ ಅದನ.
ಹಾಂ ರೀ, ಮನ್ಯಾಗ ಅದಾನ ರೀ. ಇಷ್ಟೆಲ್ಲ ಆದ್ರೂ ರೀ ನಾವು ಸಹಿಸ್ಕೊಂಡು ನಿನ್ನೆ ಹೋಗಿ ಹೇಳಿ ಬಂದೀವಿ ರೀ. ಇಷ್ಟು ಇನ್ನೊಂದು 4 ದಿನ ತಡಿ ನಮ್ಮ ಅಪ್ಪಾಗ ಹೇಳಿದ್ರಂತೆ ರೀ. ಇನ್ನು ನಿನ್ನೆ ಅಷ್ಟೆಲ್ಲ ಆದಿಂದ ಅವ್ರ ಅಕ್ಕಗಳು ನಮ್ಮ ಮನೆಗೆ ಬಂದು ನನ್ಗೆ ಧಮ್ಕಿ ಹಾಕತ್ತಾರ ರೀ. ನಮ್ಮ ತಮ್ಮನ ಹೆಂಗೆ ಬುಟ್ಟಿಗೆ ಹಾಕ್ಕೊಂಡು ನೀನು ಅಂಥೇಳಿ ನಂಗೆ ಆವಾಜ್ ಮಾಡಿ ಹೋಗ್ಯಾರ ರೀ ಅವ್ರು ರೀ.
ಹ್ಞೂ, ಖರೆ ನಿನಗ ಮೋಸ ಮಾಡಲ್ಲವ?
ಹೌದಲ್ಲ?
ಹಾಂ ಹಾಂ ಹಾಂ.
ನಿಂಗೆ ಮೋಸ ಆಗೈತಿ.
ಈಗ ನಂಗೊಂದು ಏನಾರ ಯಾವ ಅವ್ ನನ್ನ ಮದ್ವೆ ಆಗ್ಬೇಕು ರೀ, ಇಲ್ಲ ನಾ ಅವ್ರ ಮನೆ ಮುಂದೆ ವಿಷ ಕುಡಿದು ಸಾಯ್ತೀನಿ ರೀ.
ಹ್ಞೂ ಹ್ಞೂ.
ಆತ್ಮಹತ್ಯೆ ಮಾಡ್ಕೋದಿಲ್ಲ ತಪ್ಪಲ್ಲಮ್ಮ. ಆ ರೀತಿ ಕಾನೂನು ಹೋರಾಟ ಮಾಡ್ಬೇಕು ನೀನು. ಕಾನೂನ್ದು ಅವಕಾಶ ಐತಲ್ಲ.
ಈಗ ನಿಮ್ಮ ಫ್ಯಾಮ್ಲಿಯವರು ನಿಂಗೆ ಬಿಟ್ಟು ಬಿಡ್ತಾರೆ ಈಗ.
ಹಾಂ ರೀ.
ಹ್ಞೂ.
ಅವ್ರು ಬ್ಯಾಡನ ಅಂದಾರ ರೀ. ಈಗ ಯಾರ ಜೊತೆ ಹೋಗಿದ್ದಿಲ್ಲ ಅವ್ರ ಜೊತೆನೂ ಹೋಗಂತ ಅನ್ನತ್ತಾರ.
ಈ ಮದುವೆಗೆ ಎಷ್ಟು ಖರ್ಚು ಮಾಡಿಕೊಟ್ಟಿರಪ್ಪ?
10 ಲಕ್ಷ.
ಖರ್ಚು ಮಾಡಿದ್ರಿ ಮದುವೆಗೆಲ್ಲ.
ಹಾಂ,
ಹ್ಞೂ.
ಅವ್ರ ಅಪ್ಪಾಜಿ ಕೇಳಂಬ್ರ.
ತಂದೆ 10.
ಈಗ ಏನಾಗ್ಬೇಕಂತೆ ಅಮ್ಮ?
ಸರಿ.
ಈಗ ಒಂದು ನಂಗೆ ನ್ಯಾಯ ದೊರಕಿಸ್ಕೊಡ್ಬೇಕು ರೀ.
ಪೊಲೀಸರು ರೆಸ್ಪಾನ್ಸ್ ಮಾಡುವಲ್ರು.
ಇವ್ರು ಮಾಡುವಾರ್ರಿ. ಬೆಳಗಾವಿ SP ಸಾಹೇಬ್ರನ ಬಂದು ದೊರಕಿಸ್ಕೊಟ್ಟಾಗನ ನಾನು ಇದನ್ನು ಮಾಡ್ತೀನಿ ರೀ.
ಹ್ಞೂ, ಓಕೆ, ಆಯ್ತಮ್ಮ.